ನಮಸ್ತೆ. 8-8-2024 ಗುರುವಾರ, ಶುಕ್ಲಪಕ್ಷ, ಚತುರ್ಥಿ ತಿಥಿ ರಾತ್ರಿ 12 ಗಂಟೆ 36 ನಿಮಿಷ 50 ಸೆಕೆಂಡ್ವರೆಗಿದೆ. ಆ ನಂತರ ಪಂಚಮಿ. ಉತ್ತರ ನಕ್ಷತ್ರ ರಾತ್ರಿ 11 ಗಂಟೆ 33 ನಿಮಿಷ 48 ಸೆಕೆಂಡ್ವರೆಗೂ ಉತ್ತರ ನಕ್ಷತ್ರವಿದೆ. ಆ ನಂತರ ಬರೋದು ಹಸ್ತ ನಕ್ಷತ್ರ. ಹಂಗಾಗಿ ಇವತ್ತು ಎರಡು ನಕ್ಷತ್ರ, ಆದರೆ ರಾಶಿ ಒಂದೇ ರಾಶಿ. ಇವತ್ತಿನ ದಿನ ಪ್ರಕಾರ 50% ಮಾತ್ರ ಚೆನ್ನಾಗಿದೆ. ಕುಲವೃದ್ಧಿ ಮತ್ತು ಮರಣ ಅಂತ ಎರಡು ಥರ ಇದೆ. ಹಾಗಾಗಿ ಕೆಲವು ಕಾರ್ಯಗಳನ್ನ ನಾವು ಕೊಡುವ 100% ಒಳ್ಳೆಯ ಟೈಮು ಅಂತ ಯಾವುದನ್ನು ಕೊಟ್ಟಿರ್ತೀವೋ ಆ ಸಮಯಗಳಲ್ಲಿ ಮಾಡ್ಬೋದು. ಇದು ಎರಡು ನಕ್ಷತ್ರಕ್ಕೂ ಆ ಥರನೇ ಇದೆ. ಇವತ್ತು ನಡೆಯುವಂಥ ಈ ದಿನದಲ್ಲಿ ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ಸೂರ್ಯೋದಯ 6 ಗಂಟೆ 6 ನಿಮಿಷ, ಸೂರ್ಯ ಅಸ್ತಮನ ಸಂಜೆ 6:44. ಇವತ್ತು ನಕ್ಷತ್ರಗಳಲ್ಲಿ ಎರಡು ನಕ್ಷತ್ರಗಳಲ್ಲಿ ಮೊದಲನೇದಾಗಿ ಬರುವ ಉತ್ತರ ನಕ್ಷತ್ರ ಮನುಷ್ಯಗಣ, ಹಸ್ತ ನಕ್ಷತ್ರ ದೇವಗಣ. ಇವತ್ತು ನಕ್ಷತ್ರ ಪಾದಗಳನ್ನ ನೋಡೋಣ. ಬೆಳಗ್ಗೆ 6 ಗಂಟೆ 6 ನಿಮಿಷದಿಂದ 10:01ವರೆಗೂ ಉತ್ತರ ನಕ್ಷತ್ರ. ಇದರಲ್ಲಿ ಉತ್ತರ ನಕ್ಷತ್ರ ಎರಡನೇ ಪಾದ ಬರುತ್ತದೆ. ಆ ನಂತರ ಸಂಜೆ 4:47ವರೆಗೂ ಮೂರನೇ ಪಾದ ಉತ್ತರ ನಕ್ಷತ್ರ. ಆನಂತರ ರಾತ್ರಿ 11:37ವರೆಗೂ ಉತ್ತರ ನಕ್ಷತ್ರದ ನಾಲ್ಕನೇ ಪಾದ ಬರುತ್ತದೆ. ಇದು ಎಲ್ಲವೂ ಕನ್ಯಾ ರಾಶಿನಿ. ಆನಂತರ ಹಸ್ತ ನಕ್ಷತ್ರ ಪ್ರಾರಂಭವಾಗಿ, ಅಂದರೆ ರಾತ್ರಿ 11 ಗಂಟೆ 34 ನಿಮಿಷಕ್ಕೆ, 37 ಅಂತಂದರೂ ಅದರ ಎಫೆಕ್ಟ್ ಸ್ವಲ್ಪ 34ರಿಂದ ಬರುತ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ನಾಳೆಯವರೆಗೆ ಇರುತ್ತದೆ. ಹಂಗಾಗಿ ನಾಳೆ ಅಂತಂದಾಗ ಖಂಡಿತವಾಗಿಯೂ ನಾಳೆ ನಡೆಯುವಂಥದ್ದು ಹಸ್ತ ನಕ್ಷತ್ರ ದೇವಗಣ. ಇದು 9ನೇ ತಾರೀಕು. 9ನೇ ತಾರೀಕು ಪಂಚಮಿ ಇದೆ, ಹಸ್ತ ನಕ್ಷತ್ರವಿದೆ. ಹಸ್ತ ನಕ್ಷತ್ರ ಶುಕ್ರವಾರ ಬಂದಿದೆ, ದೇವಗಣ ಶುಕ್ರವಾರ ಶುಭ ದಿನವಾಗಿದೆ. ಆದ್ದರಿಂದಾಗಿ ನಾಳೆ ಶುಭ ದಿನ. ತಿಥಿ ಚೆನ್ನಾಗಿರುತ್ತದೆ, ನಕ್ಷತ್ರಗಳು ಚೆನ್ನಾಗಿರುತ್ತದೆ, ಶುಭ ದಿನವಾಗಿದೆ ಇದು. ಇದನ್ನು ನೀವು ನೋಡ್ಕೊಳ್ಳಿ.
ಮತ್ತು ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ಮಟ್ಟ ಮಧ್ಯಾಹ್ನ 12:25. ಇವತ್ತಿನ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12ರಿಂದ 12:50. ಸಾಮಾನ್ಯವಾಗಿ ಅಭಿಜಿತ್ ಮುಹೂರ್ತಗಳಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಸಮಯ ಕೆಟ್ಟೋದಾಗಿದ್ದರೂ ಕೂಡ ಸ್ವಲ್ಪ ಉಪಯೋಗ ಆಗುತ್ತದೆ, ಎಮರ್ಜೆನ್ಸಿಗೆ ಉಪಯೋಗ ಆಗುತ್ತದೆ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಫಸ್ಟ್ 100% ಕೆಟ್ಟೋದನ್ನು ನೋಡ್ಬಿಡೋಣ. ಅದಕ್ಕೂ ಮುಂಚೆ ಯಾವ ನಕ್ಷತ್ರ ಯಾವ ರಾಶಿಗೆ ಇವತ್ತು ಚಂದ್ರಾಷ್ಟಮ ದೋಷವಿದೆ ಅಂತ ನೋಡ್ಬಿಡೋಣ. ಕುಂಭರಾಶಿಯವರಿಗೆ ಚಂದ್ರಾಷ್ಟಮವಿದೆ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ದಿನ ಪೂರ್ತಿ ಇವತ್ತು 100% ದೋಷ ಬರುವಂಥದ್ದು 6:06ರಿಂದ 7:41ವರೆಗೂ ಯಮಕಂಡ ಕಾಲವಿದೆ. 10:19ರಿಂದ 11:09ವರೆಗೂ ದುರ್ಮುಹೂರ್ತವಿದೆ. 10:48ರಿಂದ 12:55ವರೆಗೂ, ಅಂದರೆ ದುರ್ಮುಹೂರ್ತ ಇನ್ನೂ ಮುಗುದಿಲ್ಲ, ಅಷ್ಟರಲ್ಲಿ ಮೃತ್ಯುನು ಕೂಡ್ಕೊಳ್ತದೆ. ಮಧ್ಯಾಹ್ನ 2 ಗಂಟೆಯಿಂದ 3:34ವರೆಗೂ ರಾಹುಕಾಲ. ಅದೇ ಥರ ನೆಕ್ಸ್ಟ್ ರಾತ್ರಿ 8:09ರಿಂದ 9:35ವರೆಗೂ ವಿಷಕಾಲವಿದೆ. ಇದೆಲ್ಲ ಕೆಟ್ಟ ಟೈಮ್. ಈಗ ಒಳ್ಳೆ ಟೈಮ್ ಕೊಡೋಣ. ಇದರಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಬಹುದು. 7:43ರಿಂದ 10:17, ಮಧ್ಯಾಹ್ನ 12:57ರಿಂದ 1:58, ಮಧ್ಯಾಹ್ನ 3:36ರಿಂದ ರಾತ್ರಿ 8:07, ಮತ್ತು ರಾತ್ರಿ 9:37ರಿಂದ ಫುಲ್ ನೈಟ್ ಚೆನ್ನಾಗಿದೆ. ಹಂಗಾಗಿ ಇವತ್ತಿನ ದಿನದಲ್ಲಿ ಖಂಡಿತ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಇದು ಅನುಕೂಲದ ದಿನ. ಇಲ್ಲಿಯವರೆಗೆ ಈ ವಿಷಯಗಳನ್ನ ನೋಡಿದ್ವಿ. ನಾವು ಪದೇ ಪದೇ ಹೇಳುವಂಥದ್ದು, ಯಾವತ್ತಾದರೂ, ಇವತ್ತಲ್ಲ, ಯಾವತ್ತಾದರೂ ಕೆಟ್ಟ ದಿನ ಅಂತ ಇದ್ದರೆ, ಒಂದು ವೇಳೆ ಮರಣಯೋಗ ಅಶುಭ ಅದು ಇದು ಅಂತ ಇದ್ದರೆ, ದಿನ ಪೂರ್ತಿ ಇದ್ದರೆ ಅವತ್ತು ಮುಹೂರ್ತ ಕಾರ್ಯಗಳನ್ನ ಮಾಡಬೇಡಿ, ನೂತನ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಬೇಡಿ. ಕೆಲವರು ನಮ್ಮವರೊಬ್ಬರು ಫೋನ್ ಮಾಡಿ ಕೇಳಿದರು, ಅಂದರೆ ಕೋರ್ಟ್ ಆರ್ಡ್ರ್ ಬಂದಿದೆ, ಪೇಪರ್ ತಗೋಬೇಕು ಅಂತಂದರೆ ಸರ್ಕಾರನೂ ಒಂದೇ, ದೇವರು ಒಂದೇ, ಆ ಆರ್ಡ್ರನ್ನ ನಾವು ಹಿಂದಾಕಕ್ಕಾಗಲ್ಲ. ಅದಕ್ಕೂ ಹೋಗಿ ಬನ್ನಿ, ಮನೆ ಬಿಡುವ ಸಮಯದಲ್ಲಿ ಒಳ್ಳೆ ಟೈಮಲ್ಲಿ ಬಿಟ್ಟುಬಿಡಿ, ಅದು ಮರಣಯೋಗವಾದರು. ಅದರಲ್ಲೂ ನಾವು ಕೊಟ್ಟಿರುವಂಥ ವಿಜಯ ಮುಹೂರ್ತ, ಅಮೃತಗಳಿಗೆ ಇಂಥದ್ದು ಸಮಯಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಗುರು ಹೊರೆ, ಶುಕ್ರ ಹೊರೆ ಇರುವ ದಿನಗಳಲ್ಲಿ ಇರುವ ಸಮಯದಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಇನ್ನಷ್ಟು ಚೆನ್ನಾಗಿರುತ್ತದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡೇ ನಿಮ್ಮ ಕಾರ್ಯಗಳನ್ನು ಮಾಡಬೇಕು. ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ರಾತ್ರಿ ಅಂದರೆ ಹೆಚ್ಚು ಕಮ್ಮಿ 11:30 ಅಂತ ಇಟ್ಕೊಳ್ಳಿ, 11:34ವರೆಗೂ ಅದನ್ನು ಹೆಚ್ಚು ಕಮ್ಮಿ 11:30 ಅಂತ ಇಟ್ಕೊಳ್ಳಿ. ಅಲ್ಲಿಯವರೆಗೆ ವಿಪತ್ತಿದೆ, ಆದ್ದರಿಂದ ಗಾಡಿಗಳಲ್ಲಿ ಹುಷಾರಾಗಿರಿ. ವಿಪತ್ತು ಅಂದರೆ ಸಾಮಾನ್ಯವಾಗಿ ಗಾಡಿಗಳನ್ನೇ ಹೇಳ್ತಿದ್ದೀವಿ. ಕೆಲವು ಟೈಮ್ ಮೆಟ್ಲು ಹತ್ತೋದು, ರೋಡಲ್ಲಿ ನಡ್ಕೊಂಡು ಹೋದಾಗ ಅಲ್ಲಕ್ಕೆ ಜಾರಿ ಬೀಳುವಂಥದ್ದೆಲ್ಲ ಲೆಕ್ಕಕ್ಕೆ ತಗೋಬೇಕು.
ಆನಂತರ ನೋಡಿದ್ರೆ ಭರಣಿ ನಕ್ಷತ್ರ ಮೇಷರಾಶಿ. ಇದರಲ್ಲಿ ಜನನವಾದ ನಿಮಗೆ ಈ ದಿನದಲ್ಲಿ ಖಂಡಿತವಾಗಿ ಸಂಪತ್, ಶತ್ರುನಾಶ ಶುಭಕರವಾಗಿದೆ. ಒಳ್ಳೆಯ ಕಾರ್ಯಗಳನ್ನ ನಾವು ಕೊಟ್ಟಿರುವಂಥ ಒಳ್ಳೆಯ ಸಮಯದಲ್ಲಿ ಮಾಡಿ. ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ. ನಿಮಗೆ ಈ ದಿನದಲ್ಲಿ ಜನ್ಮತಾರೆ ಶತ್ರುನಾಶ. ಜನ್ಮತಾರೆಯಲ್ಲಿ ದೇವರು ಪೂಜೆ ಮಾಡಿಕೊಳ್ಳಿ, ಚಿಕ್ಕ ಚಿಕ್ಕ ಕಾರ್ಯಗಳನ್ನ ಮಾಡ್ಬೋದು, ತೊಂದರೆ ಇಲ್ಲ. ನಂತರ ನೋಡುವಂಥದ್ದು ಇನ್ನೊಂದು ನಕ್ಷತ್ರ ಕೃತಿಕಾನೇ, ಆದರೆ ವೃಷಭ ರಾಶಿ. ಅಂದರೆ ಅದು 3 ಪಾರ್ಟ್ಗಳು, 2, 3, 4 ಪಾದಗಳು. ನಿಮಗೆ ಈ ದಿನದಲ್ಲಿ ಖಂಡಿತವಾಗಿಯೂ ಜನ್ಮತಾರೆಯು ಕಾರ್ಯ ವಿಘ್ನಗಳು ಉಂಟು. ಸ್ವಲ್ಪ ದೇವರಲ್ಲಿ ಪ್ರಾರ್ಥನೆ, ಹಿರಿಯರ ಆಶೀರ್ವಾದ ತಗೊಳ್ಳಿ. ಒಳ್ಳೆಯ ಟೈಮಲ್ಲಿ ನಿಮ್ಮ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿ. ಯಾಕೆಂತಂದರೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಒಂದು ವೇಳೆ ನಿಮಗಿಲ್ಲ, ಹಿರಿಯರು ಅವರ ಜಾತಕದ ಪ್ರಕಾರ ಅವರ ನಕ್ಷತ್ರ ಪ್ರಕಾರ ಅನುಕೂಲ ಇದೆ ಅಂತಂದರೆ ಅದರಲ್ಲಿ ಮಾಡ್ಬೋದು. ನೆಕ್ಸ್ಟ್ ನೋಡೋದು ರೋಹಿಣಿ ನಕ್ಷತ್ರ ವೃಷಭ ರಾಶಿ. ಇದು ಮನುಷ್ಯನ ನಕ್ಷತ್ರ. ಇವತ್ತು ಪರಮ ಮಿತ್ರಧಾರೆ ಇದೆ, ಅನುಕೂಲಕರವಾಗಿದೆ. ಸ್ವಲ್ಪ ರಾಶಿ ಮಾತ್ರ ಕಾರ್ಯವಿಘ್ನಗಳು ಅಂತ ಬರೋದರಿಂದ ಚಂದ್ರನನ್ನು ಧ್ಯಾನ ಮಾಡಿ ಹೋಗೋದು ಉತ್ತಮ. ನಂತರ ನೋಡುವಂಥದ್ದು ನಕ್ಷತ್ರಗಳಲ್ಲಿ ಮಹಾನಕ್ಷತ್ರ ಅಂತ ಹೇಳುವ ಮೃಗಶೀರ್ಷ ನಕ್ಷತ್ರ. ಇದು ವೃಷಭ ರಾಶಿಗೆ ಸೇರುತ್ತದೆ. ನಿಮಗೆ ಈ ದಿನದಲ್ಲಿ ಮಿತ್ರಧಾರೆ ಇದೆ, ಪರವಾಗಿಲ್ಲ, ಶುಭ ದಿನವಾಗಿದೆ. ಅದೇ ಥರ ಮೃಗಶೀರ್ಷ ನಕ್ಷತ್ರ, ಆದರೆ 3 ಮತ್ತು 4ನೇ ಪಾದಗಳು ಮಿಥುನ ರಾಶಿ. ನಿಮಗೆ ಈ ದಿನ ಪೂರ್ತಿ ಹೇಗಿದೆ ಅಂತಂದರೆ ಮಿತ್ರಧಾರೆಯು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕಾಗ್ತದೆ. ರಾತ್ರಿಯವರೆಗೂ ಹೀಗೆ ಇದೆ. ಆ ನಂತರ ನೋಡುವಂಥ ನಕ್ಷತ್ರ ಆರುದ್ರ ಮಿಥುನ ರಾಶಿ. ನಿಮಗೆ ಈ ದಿನದಲ್ಲಿ ಟೆನ್ಷನ್ ಇದೆ, ರೋಗ ಭಯವೆಲ್ಲ ಇದೆ, ಅದನ್ನು ಸರಿ ಮಾಡಿಕೊಳ್ಳಿ. ಸರಿ ಮಾಡಿಕೊಂಡ್ರೆ ದೋಷಗಳೆಲ್ಲ ದೂರವಾಗ್ಬಿಡ್ತದೆ. ಆದರೂ ಸ್ವಲ್ಪ ಎಚ್ಚರದಿಂದ ಇರೋದು ಉತ್ತಮ ಅಂತ. ನೆಕ್ಸ್ಟ್ ಪುನರ್ವಸು ನಕ್ಷತ್ರ 1, 2, 3 ಪಾದಗಳು ಮಿಥುನ ರಾಶಿ. ಅನುಕೂಲವಿದೆ, ಆದ್ದರಿಂದ ಶುಭವಿದೆ, ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೋದು, ಶುಭ ಕಾರ್ಯಗಳನ್ನ ಮಾಡ್ಬೋದು. ನಂತರ ನೋಡುವಂಥದ್ದು ಪುನರ್ವಸು ನಕ್ಷತ್ರನೇ, ಆದರೆ 4ನೇ ಪಾದ ಕೊನೆಯ ಪಾದ ಕರ್ಕಾಟಕ ರಾಶಿಯಲ್ಲಿ. ನಿಮಗೆ ಈ ದಿನ ಅನುಕೂಲವಿದೆ, ದ್ರವ್ಯ ಲಾಭವಿದೆ, ಶುಭಕರವಾಗಿದೆ, ಎಲ್ಲ ಕಾರ್ಯಗಳನ್ನು ಮಾಡ್ಬೋದು. ಖುಷಿಯಾಗಿ ಆನಂದವಾಗಿರಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ. ಪ್ರತ್ಯೇಕ ತಾರೆ ನಿಮ್ಮ ಕಾರ್ಯಗಳಲ್ಲಿ ಸಕ್ಸಸ್ ಅನ್ನೋದು ಸ್ವಲ್ಪ ಪರ್ಸೆಂಟೇಜ್ ಕಡಿಮೆನೇ. ಎಂದಿನಂತೆ ಬರುವ ಲಾಭಕ್ಕೂ ತೊಂದರೆಗಳಿಲ್ಲ.
ನಂತರ ನೋಡುವಂಥದ್ದು ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ. 4 ಪಾದಗಳು ಕರ್ಕಾಟಕ ರಾಶಿಯಲ್ಲಿ ಅಡಗುತ್ತದೆ. ಕ್ಷೇಮವೂ ಲಾಭವೂ ಇದೆ. ಒಳ್ಳೆಯ ದಿನ, ಒಳ್ಳೆಯ ಕಾರ್ಯಕ್ಕೆ ಹೆಜ್ಜೆ ಹಾಕಿ ಮುನ್ನುಗ್ಗಿ ಮಾಡುವಂಥ ಕಾರ್ಯಗಳಲ್ಲಿ ಸಕ್ಸಸ್ ಉಂಟು. ಮಕ ನಕ್ಷತ್ರ ಸಿಂಹರಾಶಿಯಲ್ಲಿ ಹುಟ್ಟಿದವರಿಗೆ ಇವತ್ತು ಜಾರುವ ಬೀಳುವ ದಿನವಿದು. ಧನಹಾನಿ ಇದೆ, ವೇಸ್ಟ್ ಖರ್ಚುಗಳಾಗುತ್ತದೆ. ಖರ್ಚುಗಳನ್ನು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡಿ. ಇದೆಲ್ಲ ಈ ದಿನದಲ್ಲಿ. ನೆಕ್ಸ್ಟ್ ಪುಬ್ಬ ನಕ್ಷತ್ರ ಸಿಂಹರಾಶಿ, ಸಂಪತ್ತು ಉಂಟು. ಅದೇ ಸಮಯದಲ್ಲಿ ಧನಹಾನಿ ಅಂತ ಒಂದು ವಿಷಯವೂ ಇದೆ. ಬರುತ್ತದೆ, ಭದ್ರವಾಗಿಟ್ಕೊಳ್ಳಿ, ಇರೋದನ್ನು ಮುಚ್ಚಿಟ್ಕೊಳ್ಳಿ. ಹಂಗೆ ಮಾಡಿದ್ರೆ ತೊಂದರೆಗಳಿಲ್ಲ. ನಂತರ ನೋಡುವಂಥದ್ದು ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದ. ನಿಮಗೆ ಈ ದಿನದಲ್ಲಿ ಜನ್ಮದಾರಿ ಧನಹಾನಿ ಈ ರೀತಿ ಕೂಡಿ ಬಂದಿದೆ. ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ದೇವರಲ್ಲಿ ಪ್ರಾರ್ಥನೆ ಇರಲಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಜನ್ಮತಾರೆಯು ಶರೀರ ಸುಖವೂ ಉಂಟು. ನಿಮ್ಮ ಜನ್ಮ ನಕ್ಷತ್ರವನ್ನು ಇಲ್ಲಿ ಪೂಜೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಶುಭಕರವಾಗಿದೆ, ಖಂಡಿತ ಶುಭಕರವಾಗಿದೆ. ಒಳ್ಳೆಯ ಕಾರ್ಯಗಳನ್ನ ಮಾಡೋಕ್ಕೆ ಖಂಡಿತವಾಗಿ ಅಡ್ಡಿ ಇಲ್ಲ. ಜಯವಾಗಿಲಿ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಮಿತ್ರತಾರೆ, ಶರೀರ ಸುಖ ಶುಭವಾಗಿದೆ. ಚಿತ್ತಾ ನಕ್ಷತ್ರ ತುಲಾರಾಶಿ, ಮಿತ್ರಧಾರೆಯು ಸ್ವಲ್ಪ ವ್ಯಯವೂ ಉಂಟು. ಸ್ವಾತಿ ನಕ್ಷತ್ರ ತುಲಾರಾಶಿ, ಟೆನ್ಷನ್, ಧನವ್ಯಯ ಈ ರೀತಿ ಇದೆ, ಟೆನ್ಷನ್ ಬಿಟ್ಬಿಡ್ಬೇಕಾಗ್ತದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಅನುಕೂಲವಿದೆ, ಆದರೂ ವ್ಯಯವಿದೆ, ಅದನ್ನು ನೋಡಿಕೊಳ್ಳಿ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಅನುಕೂಲ ಉಂಟು, ಇಷ್ಟಾರ್ಥ ಸಿದ್ಧಿಯೂ ಉಂಟು, ಶುಭ ದಿನವಿದು. ಒಳ್ಳೆಯ ಕಾರ್ಯಗಳನ್ನ ಮಾಡೋಕ್ಕೆ ಅಡ್ಡಿ ಇಲ್ಲ ಇವತ್ತು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಪ್ರತ್ಯೇಕ ತಾರೆ, ನಿಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟವಾಗುತ್ತದೆ. ಖಂಡಿತವಾಗಿ ಹಿರಿಯರ ಆಶೀರ್ವಾದ ಪಡೆದು ಆಲೋಚನೆ ಕೇಳಿಕೊಂಡು ಮಾಡಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಕ್ಷೇಮ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿರುವಂಥ ದಿನವಿದು. ಒಳ್ಳೆಯ ದಿನ, ಶುಭ ದಿನ. ಮೂಲ ನಕ್ಷತ್ರ ಧನುಸು ರಾಶಿ, ಏಟು ಗಾಯಗಳು, ಆದರೂ ಮಾಡುವ ಕೆಲಸಗಳಲ್ಲಿ ಏನು ತೊಂದರೆಗಳಿಲ್ಲ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಸಂಪತ್ತು ಉಂಟು, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಇದೆ, ಶುಭಕರವಾಗಿದೆ ದಿನ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಜನ್ಮತಾರೆಯು ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯೂ ಉಂಟು, ಪರವಾಗಿಲ್ಲ, 60% ಚೆನ್ನಾಗಿರುತ್ತದೆ ಇವತ್ತು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಜನ್ಮತಾರೆ ಕಾರ್ಯ ತಡೆಗಳೆಲ್ಲ ಉಂಟು. ಆದ್ದರಿಂದ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ.
ನೋಡಿಕೊಂಡು ಲಾಭ ನಷ್ಟಗಳನ್ನು ತಿಳಿದು ಕಾರ್ಯಗಳನ್ನ ಮಾಡಿ. ಶ್ರವಣ ನಕ್ಷತ್ರ ಮಕರ ರಾಶಿ, ಪರಮ ಮಿತ್ರತಾರೆಯಾಗಿ ಸ್ವಲ್ಪ ಕಾರ್ಯ ತಡೆ ಉಂಟು. ಮಿತ್ರತ್ವ ಬೆಳೆಯುತ್ತದೆ, ಅಭಿವೃದ್ಧಿಯು ಹೊಂದುತ್ತದೆ. ಆದ್ದರಿಂದ ಪರವಾಗಿಲ್ಲ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಖಂಡಿತವಾಗಿ ಈ ದಿನದಲ್ಲಿ ಮಿತ್ರಧಾರೆಯು ಕಾರ್ಯಗಳಲ್ಲಿ ಅಲ್ಪ ಸ್ವಲ್ಪ ತಡೆಯೂ ಇದೆ. ಒಂದು 60% ಚೆನ್ನಾಗಿರುತ್ತದೆ. ಆದ್ದರಿಂದ ಏನಾದ್ರು ಮಾಡಬಹುದು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆ ಇದೆ, ಆದರೂ ರೋಗವೃದ್ಧಿ ಇದೆ. ಆರೋಗ್ಯದಲ್ಲಿ ಗಮನ. ಮಾತ್ರೆ ತೊಗೊಳ್ಳೋರು, ರೆಗ್ಯುಲರಾಗಿ ತೊಗೊಳ್ಳೋರು ಕರೆಕ್ಟಾಗಿ ತೊಗೊಂಬಿಡಿ. ಶತಭಿಷ ನಕ್ಷತ್ರ ಕುಂಭರಾಶಿ, ಟೆನ್ಷನ್ ಇದೆ, ರೋಗವೃದ್ಧಿ ಇದೆ, ಆರೋಗ್ಯದಲ್ಲಿ ಗಮನ ಕೊಡಿ. ಕಾರ್ಯಗಳಲ್ಲಿ ಎಚ್ಚರವಾಗಿರಬೇಕಾಗ್ತದೆ. ಒಳ್ಳೆಯದನನ್ನು ನೋಡಿ ಕಾರ್ಯಗಳನ್ನ ಮಾಡಿ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಅನುಕೂಲವಿದೆ. ಸಾಧಕ ತಾರೆ ಅಂತ ಹೆಸರು, ಆದ್ದರಿಂದ ಶುಭವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಅನುಕೂಲ, ಸುಖ, ಅಭಿವೃದ್ಧಿಯೆಲ್ಲ ಉಂಟು, ಶುಭವಾಗಿದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಯೋಚನೆ ಮಾಡಿ ಕಾರ್ಯಗಳನ್ನ ಮಾಡಿ. ಸಕ್ಸಸ್ ಗ್ಯಾರಂಟಿ ಅಂತಂದರೆ ಮಾಡ್ಬೋದು, ವೇಸ್ಟಾಗಿ ಆಗಿಬಿಡಬೇಡಿ. ರೇವತಿ ನಕ್ಷತ್ರ ಮೀನರಾಶಿ, ಕ್ಷೇಮವು ಸುಖವೂ ಉಂಟು. ಆದ್ದರಿಂದಾಗಿ ಇದು ಶುಭ ದಿನವಾಗಿದೆ. ನೀವು ನಿಮ್ಮ ಕಾರ್ಯಗಳನ್ನು ಖಂಡಿತ ಮಾಡಬಹುದು. ಒಳ್ಳೆಯ ದಿನವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ, ಅಂದರೆ ಒಳ್ಳೆಯ ಟೈಮನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಮಾಡಿದರೆ ದೋಷಗಳು ಕಡಿಮೆ ಆಗ್ತದೆ. ಇಲ್ಲಿಯವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.